ನಮಸ್ಕಾರ ರೀ ಎಲ್ಲರಿಗೂ, ಶರಣು ಶರಣಾರ್ಥಿ. ತೂಗಲಿ ದುಃಖ ತೊಲಗಲಿ ಮತ್ಸರ, ಪ್ರೇಮಕ್ಕೆ ಮೀಸಲು ನವ ಸಂವತ್ಸರ ಅಂತ ಹೇಳ್ತಾ, ಬೇವು ಅಂದರೆ ಕಷ್ಟ, ಬೆಲ್ಲ ಅಂದರೆ ಸುಖ. ಕಷ್ಟಗಳೇ ಬರಲಿ ಸುಖಗಳೇ ಬರಲಿ, ಬಾಳಲ್ಲಿ ಎರಡನ್ನೂ ಸಮವಾಗಿ ಕಾಣಬೇಕು ಅನ್ನೋ ಒಂದು ಬೇಸಿಕ್ ಜೀವನದ ಪಾಠ ಹೇಳ್ಕೊಡ್ತಿರೋ ಹಬ್ಬ ಅದೇ ಯುಗಾದಿ ಹಬ್ಬ. ಸೊ 2025ರ ಯುಗಾದಿ ಹಬ್ಬಕ್ಕೆ ನಾನು ನಮ್ಮ ಮನೆಗೆ ಹೋಗ್ತಿದ್ದೀನಿ. ವಿಡಿಯೋದಲ್ಲಿ ಮೊದಲು ವೈಟ್ ಹೇರಿಗೆ ರೀಸನ್ನು ಮತ್ತು ಸೊಲ್ಯೂಷನ್ ತಿಳ್ಕೊಳ್ಳೋಣ. ಅದಾದಮೇಲೆ ಯುಗಾದಿ ಹಬ್ಬ ಅಂದರೆ ಏನು, ಯಾಕೆ ಆಚರಿಸ್ತಾರೆ, ಅದರಿಂದ ಇರೋ ಸೈಂಟಿಫಿಕ್ ರೀಸನ್ಸ್ ಬಗ್ಗೆ ತಿಳ್ಕೊಳ್ಳೋಣ. ಆಮೇಲೆ ಕೆಲವೊಂದಿಷ್ಟು ಸ್ನ್ಯಾಕ್ಸು ಅಮ್ಮ ವಾಪಸ್ ಬರಬೇಕಾದ್ರೆ ಮಾಡಿಕೊಟ್ಟಿದ್ರ ಬಗ್ಗೆ ಕೂಡ ತಿಳ್ಕೊಳ್ಳೋಣ. ಬೆಳಗ್ಗೆಯಿಂದ ಜರ್ನಿ ಮಾಡಿ ಶಿವನೇ ಅಂತ ಮನೆಗೆ ಹೋದರೆ ನನ್ನ ಸೊಸೆ ಬಾಕ್ಲಲ್ಲೇ ನಿಂತಿದ್ದಾಳೆ.
ಪ್ರೀತಿಯಿಂದ ಕರೆದ್ರೆ ಬರ್ತೀನಿ, ಬರ್ತೀನಿ. ಪ್ರೀತಿಯಿಂದ ಕರಿ ಮತ್ತೆ. ಸತ್ಯ ಬರ್ತೀನಿ ಬಾ. ಸಾತತಿ ಸಾತಿ ಮುದ್ದು ಅತ್ತಿ ಬಾ. ಮುದ್ದು ಅತ್ತಿ ಅನ್ನು ಮತ್ತೆ ಬರ್ತೀನಿ. ಮುದ್ದು ಅತ್ತಿ ಅನ್ನಪ್ಪ. ನಾನು ಮುದ್ದು ಅಲ್ಲೇನು? ಅಮ್ಮ ಕೋತಿ ಮತ್ತೆ ಗಡ ಹೇಳು, ಹೋಗೋಣ ಒಳಗೆ ಹೋಗೋಣ ಹೇಳು. ಮುದ್ದು ಅತ್ತಿ ಬಾ ಅನ್ನು. ಪಪ್ಪಿ ಕೊಡು ಮತ್ತೆ. ನಡಿ.
ನನ್ನ ಸೊಸೆ ಖುಷಿಗಂತೂ ಮಿತಿನೇ ಇರಲಿಲ್ಲ. ಅದಕ್ಕೆ ಅಲ್ವಾ ಹಬ್ಬಗಳು ಬರೋದು, ಎಲ್ಲ ಕುಟುಂಬ ಮತ್ತೆ ಒಂದು ಕಡೆ ಸೇರಲಿ ಅಂತ. ಸೊ ಯುಗಾದಿ ಹಬ್ಬದ ದಿನ ಬೆಳಗ್ಗೆ ಎತ್ತಿದ್ದಂಗೆ ಅಮ್ಮನಿಂದ ಪೂಜೆ ಆಯಿತು. ಏನಿದು ಇಷ್ಟು ಬಿಳಿ ಕೂದಲಾಗಿದಾವೆ ಮತ್ತೆ ಅಂತ ಕೇಳ್ತಿದ್ರು. ಸೊ ಫಸ್ಟ್ ನಾನು ನಮ್ಮಮ್ಮಂಗೆ ಎಕ್ಸ್ಪ್ಲೇನ್ ಮಾಡಿದೆ, ಅಮ್ಮ ಈ ಕೂದಲು ಬೆಳ್ಳಗಾಗಕ್ಕೆ ಒಂದು ನಾಲ್ಕೈದು ರೀಸನ್ಸ್ ಇದ್ದಾವೆ. First genetic problem. ಈಗ ಫ್ಯಾಮಿಲಿಲಿ ಯಾರಿಗಾದ್ರೂ ನಿಮ್ಮ ತಂದೆ ತಾಯಿಗೆ, ಅಜ್ಜ ಅಜ್ಜಿಗೆ ಸ್ವಲ್ಪ ವಯಸ್ಸಾದ ತಕ್ಷಣ ಬಿಳಿ ಕೂದಲಾಗ್ತಿದ್ರೆ ನಿಮಗೂ ಆಗುತ್ತೆ. ಸೊ ಅದು ಜೆನೆಟಿಕ್ಸ್, ನಿಮ್ಮ ಪ್ರಾಬ್ಲಮ್ ಅಲ್ಲ ಅಂತ ಹೇಳಿ ಹಾಗೆ ಸಮಜಾಯಿಷಿ ಕೊಟ್ಟೆ. ಇನ್ನು ಉಳಿದಿದ್ದ ರೀಸನ್ಸ್ ಏನಪ್ಪ ಅಂದರೆ ಏಜಿಂಗ್. ನಾರ್ಮಲ್ ಏಜ್ ಆಗ್ತಿದ್ದಂಗೆ ಬಿಳಿ ಕೂದಲು ಆಗೇ ಆಗುತ್ತೆ. ಯಾಕಂದರೆ ಕೂದಲಲ್ಲಿರೋ ಮೆಲನಿನ್ ಅನ್ನೋ ಕಂಟೆಂಟ್ ಕಡಿಮೆ ಆಗುತ್ತೆ, ಆವಾಗ ನಿಮ್ಮ ಕೂದಲು ನಾರ್ಮಲಾಗಿ ವೈಟ್ ಆಗುತ್ತೆ. ಇದೆರಡು ಬಿಟ್ಟರೆ ಲೈಫ್ ಸ್ಟೈಲ್ ಡಿಸಾರ್ಡರ್ಸ್ ಇರುತ್ತೆ. ನೀವೇನಾದರೂ ತುಂಬ ಸ್ಟ್ರೆಸ್ಸಲ್ಲಿದ್ದರೆ, ನಿಮ್ಮ ಆಹಾರದಲ್ಲಿ vitamin B12, vitamin D contents ಯಾವುದು ಕಡಿಮೆ ಆದರೆ ಆವಾಗ ಕೂಡ ನಿಮಗೆ ವೈಟ್ ಹೇರ್ ಆಗೋ ಚಾನ್ಸಸ್ ಇರುತ್ತೆ. ಅದಲ್ಲದೆ ಮೆಡಿಕಲ್ ಕಂಡೀಷನ್ಸ್ ಕೂಡ ಇರುತ್ತೆ. ಫಾರ್ ಎಕ್ಸಾಂಪಲ್ ಏನಾದರೂ ಥೈರಾಯ್ಡ್ ಪ್ರಾಬ್ಲಮ್ ಇದ್ದರೆ, ಆಟೋ ಇಮ್ಯೂನ್ ಪ್ರಾಬ್ಲಮ್ ಇದ್ದರೆ, ಸ್ಕಿನ್ ಡಿಸಾರ್ಡರ್ಸ್ ಇದ್ದರೆ ಅವಾಗೂ ಕೂಡ ಆಗುತ್ತೆ. ಇನ್ನು ಉಳಿದಿರೋ ಫ್ಯಾಕ್ಟರ್ಸ್ ಅಂದರೆ ನಾರ್ಮಲಾಗಿ ಈಗ ಹೇರ್ ಕೇರ್ನ ಜಾಸ್ತಿ ಮಾಡೋಕ್ಕೋಗಿ ತಲೆ ಸ್ನಾನ ಅಂದಮೇಲೆ ತುಂಬ ಹೀಟಿಗೆ ಸ್ಟೈಲಿಂಗ್ ಟೂಲ್ಸ್ನೆಲ್ಲ ಯೂಸ್ ಮಾಡ್ತಾರೆ, ಕೆಲವೊಂದು ಕೆಮಿಕಲ್ ಟ್ರೀಟ್ಮೆಂಟ್ಸ್ ಎಲ್ಲ ಮಾಡ್ಕೊತಾರೆ. ಆ ಟೈಮಲ್ಲಿ ಕೂಡ ಕೂದಲು ಬೆಳ್ಳಗಾಗೋಗುತ್ತೆ. ಸೊ ನಾರ್ಮಲಾಗಿ ವೈಟ್ ಹೇರ್ ಆದರೆ ಏನೂ ಪ್ರಾಬ್ಲಮ್ ಇಲ್ಲ. ಈಗ ಸಡನ್ನಾಗಿ ಒಂದೇ ಸರಿ ವೈಟ್ ಹೇರ್ ಜಾಸ್ತಿ ಆಯಿತು ಅಂದರೆ ಆವಾಗ ನೀವು ಹತ್ತಿರದ ಚಿಕಿತ್ಸಾಲಯಕ್ಕೆ ಭೇಟಿ ಕೊಡಬೇಕಾಗುತ್ತೆ. ಇದಿಷ್ಟು ವೈಟ್ ಹೇರ್ನ ರೀಸನ್ಸ್. ನಾನು ನಿಮ್ಗೆ ಹೇಳಿದೆ ಒಂದು ಟ್ರೀಟ್ಮೆಂಟ್ ಹೇಳ್ತೀನಿ ಅಂತ. ನಿಜವಾದ ಫ್ಯಾಕ್ಟ್ ಏನಂದರೆ, ಒಂದು ಸರಿ ವೈಟ್ ಹೇರ್ ಆದಮೇಲೆ ಅದು ಮತ್ತೆ ಬ್ಲ್ಯಾಕ್ ಆಗೋದು ತುಂಬ ಕಷ್ಟ. ಅದಕ್ಕೆ ಏನು ಮಾಡಿಬಿಡೋಣ, ಕಲರಿಂಗ್ ಮಾಡಿಬಿಡೋಣ. ಈಗ ಕಲರಿಂಗ್ ಅಂದ ತಕ್ಷಣ ಯಾವುದೋ ಕೆಮಿಕಲ್ ಇರೋದು, ಕಂಪನಿದು ನಾನು ಹೇಳ್ತಿಲ್ಲ, ಮೆಹಂದಿ ಸೊಪ್ಪು ಅಂತ ಸಿಗುತ್ತೆ. ಮೆಹಂದಿ ಸೊಪ್ಪು ನಿಮ್ಮ ಊರಲ್ಲಿಲ್ಲ ಅಂದರೆ ಎಲ್ಲರೂ ಹತ್ತಿರ ಇದ್ದರೆ, ಯಾವುದಾದ್ರೂ ಊರಲ್ಲಿ ನಿಮಗೆ ಸಿಕ್ಕರೆ ಅದ್ರದ್ದು ಬರೀ ಒಂದು ಸ್ಟೆಮ್ ಕಟ್ ಮಾಡ್ಕೊಂಬಂದು ಹಚ್ಚಿ, ತುಂಬ ಚೆನ್ನಾಗಿ ಈಸಿಯಾಗಿ ಬೆಳೆಯುತ್ತೆ. ಈಗ ನನ್ನ ಕೂದಲು ಸ್ವಲ್ಪ ಚಿಕ್ಕವಳಿದ್ದಾಗಿಂದನೇ ಲೈಟಾಗಿ ವೈಟ್ ಹೇರ್ ಸ್ವಲ್ಪ ಆಗ್ತಿತ್ತು. ಅವಾಗ ಸ್ವಲ್ಪ ಕಡಿಮೆ ಆಗಿತ್ತು, ಈಗ ಮತ್ತೆ ಸ್ಟಾರ್ಟ್ ಆಗಿದೆ. ಅವಾಗ ನಮ್ಮಮ್ಮ ಏನು ಮಾಡಿ ಅದನ್ನು ಆದಷ್ಟು ಕಡಿಮೆ ಮಾಡಿದರು ಅಂತ ಅಂದರೆ, ಮೆಹಂದಿ ಸೊಪ್ಪು, ದಾಸವಾಳದ ಎಲೆ, ನಿಂಬೆಹಣ್ಣಿನ ಎಲೆ. ನಿಂಬೆಹಣ್ಣಿನ ಎಲೆ, ದಾಸವಾಳದ ಎಲೆ ಸ್ವಲ್ಪ ಕಡಿಮೆ ಇರಲಿ, ಮೆಹಂದಿ ಎಲೆ ಜಾಸ್ತಿ ಇರಲಿ. ಆಮೇಲೆ ಅದಕ್ಕೆ ನೆನೆಸಿಟ್ಟಿರೋ ಹುಣಸೆ ಹಣ್ಣು, ನೆನೆಸಿಟ್ಟಿರೋ ಮೆಂತ್ಯಕಾಳು, ಆಮೇಲೆ 4-5 ಲವಂಗ ಹಾಕಿ ಕ್ಲೀನಾಗಿ ಮಿಕ್ಸಿ ಮಾಡ್ಕೋಬೇಕು. ಮಿಕ್ಸಿ ಮಾಡಿ ಅದನ್ನು ಓವರ್ ನೈಟ್ ನೆನೆ ಬಿಡಬೇಕು. ಓವರ್ ನೈಟ್ ನೆನೆ ಬಿಟ್ಟಾಗ ಅದು ಫಸ್ಟಿಗೆ ಮಿಕ್ಸ್ ಮಾಡಿದಾಗ ಈ ರೀತಿ ಇರುತ್ತೆ, ಒನ್ ನೈಟ್ ನೆನೆ ಬಿಟ್ಟಾಗ ಈ ರೀತಿ ಆಗುತ್ತೆ. ಮೆಹಂದಿ ಸೊಪ್ಪು ಮತ್ತು ಮೆಂತ್ಯಕಾಳು ತುಂಬ ತಂಪು. ಈ ಬಿಸಿಲುಗಾಲದಲ್ಲಿ ಹಚ್ಕೊಳ್ಳೋದ್ರಿಂದ ತುಂಬ ಒಳ್ಳೆಯದು. ಪ್ಲಸ್ ನಿಮಗೆ ಕೂದಲಿಗೆ ಕಲರ್ ಕೂಡ ಸಿಗುತ್ತೆ. ಆಮೇಲೆ ನಾನು ನಿಮಗೆ ಮೇನಾಗಿ 4-5 ಲವಂಗ ಹಾಕಿ ಅಂತ ಹೇಳಿದೆ. ಯಾಕಂದರೆ ಇವಾಗ ನಿಮ್ಗೆ ಏನಾದರೂ ಡ್ಯಾಂಡ್ರಫ್ ಪ್ರಾಬ್ಲಮ್ ಇದ್ದರೆ ಆ ಡ್ಯಾಂಡ್ರಫ್ನ ಕಡಿಮೆ ಮಾಡೋಕ್ಕೆ ಲವಂಗ ಹೆಲ್ಪ್ ಮಾಡುತ್ತೆ. ಯಾಕಂದರೆ ಅದರಲ್ಲಿ ಆ್ಯಂಟಿ ಫಂಗಲ್ ಗುಣಗಳಿರುತ್ತೆ. ನೋಡಿ, ನಮ್ಮಮ್ಮ ಹಚ್ಚಿದ್ದಕ್ಕೆ ಇಷ್ಟು ಕಲರ್ ಆಯಿತು, ಇನ್ನು ನನ್ನ ಕೂದಲಿಗೆ ಕಲರ್ ಆಗಲ್ವಾ? ಹಾಗೆ ಆಗುತ್ತೆ. ಕೆಲವೊಬ್ರಿಗೆ ಲವಂಗ ಆಗಿ ಬರಲ್ಲ, ಒಂದ್ಸರಿ ಹಚ್ಚಿ ನೋಡಿ, ನಿಮಗೆ ಎಂಥ ಪ್ರಾಬ್ಲಮ್ ಇಲ್ಲ ಅಂದರೆ ಅದನ್ನು ಕಂಟಿನ್ಯೂ ಮಾಡಿ. ಅದಾದಮೇಲೆ ಎಲ್ಲರಿಗೂ ಗೊತ್ತಿರೋ ಪ್ರಕಾರ ಯುಗಾದಿ ಹಬ್ಬದಲ್ಲಿ ನಡೆಯೋದು ಅಭ್ಯಂಜನ, ಅಂದರೆ ಎಣ್ಣೆ ಹಚ್ಚೋದು. ಅಭ್ಯಂಜನ is the best thing you can do for your skin. ಯಾಕಂದರೆ ಈಗ ನಿಮ್ಮ ಸ್ಕಿನ್ ಲಸ್ಚರಸ್ ಆಗಿರಲಿ, ಶೈನಿ ಆಗಿರಲಿ, ಸ್ಮೂತ್ ಆಗಿರಲಿ, ಎಸ್ಪೆಷಲಿ ಈ ಬೇಸಿಗೆಯಲ್ಲಿ ಫುಲ್ ಡ್ರೈ ಆಗೋಗುತ್ತೆ, ನಿಮ್ಮ ಬಾಡೀಲಿ ಸ್ನೇಹಾಂಶ ಕಡಿಮೆ ಆಗುತ್ತೆ. ಸೊ ನೀವೇನು ಮಾಡಬೇಕು, ಎಣ್ಣೆ ಹಚ್ಚಬೇಕು. ಇದು ಇವತ್ತು ಒಂದು ದಿನಕ್ಕೆ ಮಾತ್ರ ಸೀಮಿತ ಅಲ್ಲ, ಈ ವಸಂತಕಾಲ ಮತ್ತು ಈ ಬೇಸಿಗೆಗಾಲ ಮುಗಿಯೋವರೆಗೂ ನೀವು ಎಣ್ಣೆನ ನಿಮ್ಮ ಬಾಡಿಗೆ ಹಚ್ಬೋದು. ಕ್ಲಿಯರಾಗಿ ನೀವು ಯಾವ ಜಾಗಕ್ಕೆ ತುಂಬ ಕ್ಲೀನಾಗಿ ಎಣ್ಣೆ ಜಾಸ್ತಿ ಹಚ್ಕೋಬೇಕು ಅಂದರೆ ಶಿರ, ಶ್ರವಣ, ಪಾದ. ಅಂದರೆ ತಲೆಗೆ ಎಣ್ಣೆ ಹಚ್ಕೊಳ್ಳಿ, ಕಿವಿಗೆ ಎಣ್ಣೆ ಬಿಟ್ಕೊಳ್ಳಿ. ಈಗ ಚಿಕ್ಕ ಚಿಕ್ಕ ಮಕ್ಕಳಿಗೆಲ್ಲ ಕಿವಿಗೆ ಎಣ್ಣೆ ಬಿಡ್ತಾರಲ್ಲ, ಆ ಥರ ಎಣ್ಣೆ ಬಿಟ್ಕೊಳ್ಳಿ. ಪಾದ ಅಂದರೆ ನಿಮ್ಮ ಅಂಗಾಲಿರುತ್ತಲ್ಲ, ಅದಕ್ಕೆ ಎಣ್ಣೆ ಮಸಾಜ್ನ ಲೈಟಾಗಿ ಸ್ವಲ್ಪ ಎಣ್ಣೆ ಹಚ್ಬಿಟ್ಟು ನೀವೇ ಮಸಾಜ್ ಮಾಡ್ಕೊಳ್ಳಿ. ಬೆಸ್ಟ್ ಅಂದರೆ ಕ್ಯಾಸ್ಟರ್ ಆಯಿಲ್, ಔಡ್ಲೆಣ್ಣೆ. ಅದಿಲ್ಲ ಅಂದರೆ ತೆಂಗಿನ ಎಣ್ಣೆಲಿ ಕೂಡ ಮಾಡ್ಕೋಬೋದು. ಈ ರೀತಿ ಡೈಲಿ ಅಭ್ಯಂಜನ ಮಾಡ್ಕೊಳ್ಳೋದ್ರಿಂದ ನಿಮಗೆ ಕಣ್ಣಿಗೆ ಒಳ್ಳೆಯದು, ನಿಮ್ಮ ಚರ್ಮಕ್ಕೆ ಒಳ್ಳೆಯದು, ಒಳ್ಳೆ ನಿದ್ದೆ ಬರುತ್ತೆ. ಈಗ ಯಾರಿಗಾದ್ರೂ ನಿದ್ದೆ ಚೆನ್ನಾಗಿ ಬರ್ತಿಲ್ಲ ಅಂದರೆ ಪಾದಕ್ಕೆ ಚಿಕ್ಕ ಚಿಕ್ಕ ಮಕ್ಕಳೆಲ್ಲ ಇರ್ತಾರಲ್ಲ, ತುಂಬ ಹಠ ಮಾಡ್ತಿದ್ರು, ನಿದ್ದೆ ಮಾಡ್ತಿಲ್ಲ ಅಂದರೆ ಆ ಮಕ್ಕಳಿಗೆ ಒಂದು ಸ್ವಲ್ಪ ಅಂಗೈಯಲ್ಲಿ ಎಣ್ಣೆ ತೊಗೊಂಡು ಪಾದಕ್ಕೆ ಹಾಗೆ ಸವರಿ ಮಕ್ಕಳು ಮಲಗ್ತಾರೆ. ದೊಡ್ಡೋರ್ಗೂ ನಿದ್ದೆ ಬಂದಿಲ್ಲ ಅಂದರೆ ಪಾದಕ್ಕೆ ಎಣ್ಣೆ ಹಚ್ಕೊಂಡು ಸ್ವಲ್ಪ ಅಭ್ಯಂಗ ಮಾಡ್ಕೊಳ್ಳೋದ್ರಿಂದ ನೀವು ಕೂಡ ಮಲಗ್ಬೋದು. ಆದರೆ ಈಗ ಟೈಲ್ಸ್ ಮನೆಗಳಲ್ಲೆಲ್ಲ ಇರೋರು ಹುಷಾರು, ಕಾಷನ್ಸ್ ತೊಗೊಂಡು ಎಣ್ಣೆ ಹಚ್ಕೊಳ್ಳಿ. ಇನ್ನಿವ್ರ ಅಜ್ಜಿ ಮೊಮ್ಮಗಳು ಆಟ ಆಡ್ತಾ ಕೂತಿದ್ರು. ನನ್ನ ಸೊಸೆ ಅಂತೂ ಅವ್ರ ಅಜ್ಜಿ ಮೇಲೆ ಪ್ರೀತಿ ಜಾಸ್ತಿಯಾಗಿ ಎಣ್ಣೆ ಹಚ್ತಿದ್ಲು. ಆಮೇಲೆ ನನ್ನ ಅಳಿಯ ಮುದ್ದು ಅಂದರೆ ಅವ್ರ ತಮ್ಮಂಗೆ ಕೂಡ ಎಣ್ಣೆ ಹಚ್ಚಿದ್ಲು. ಈಗ ಎಣ್ಣೆ ಹಚ್ಚಿದ ಮೇಲೆ ಬಿಸಿ ಬಿಸಿ ನೀರಲ್ಲಿ ಸ್ವಲ್ಪ ಬೇವಿನ ಎಲೆ ಹಾಕ್ಕೊಂಡು ಸ್ನಾನ ಮಾಡಬೇಕು. ಬೇವಿನ ಎಲೆಯಲ್ಲಿ ಆ್ಯಂಟಿ ಫಂಗಲ್, ಆ್ಯಂಟಿ ಬ್ಯಾಕ್ಟೀರಿಯಲ್ ಗುಣಗಳಿರುತ್ತೆ. ಈಗ ಬೇಸಿಗೆ ಆಗಿರೋದ್ರಿಂದ ನಮ್ಮ ಬಾಡೀಲಿ ಈ ಬೆವರಿಂದ ಬರೋ ರೋಗಾಣುಗಳನ್ನೆಲ್ಲ ದೂರ ಮಾಡೋಕ್ಕೋಸ್ಕರ ನಮ್ಮ ಪೂರ್ವಜರು ಯುಗಾದಿ ಹಬ್ಬದ ದಿನ ಇದನ್ನೆಲ್ಲ ಹೇಳಿದ್ದಾರೆ. ಇದಾದ ಮೇಲೆ ಮಾವಿನ ತೋರಣ, ಮನೆಗೆಲ್ಲ ಶೃಂಗಾರ ಮಾಡಿ ಮನೆ ಮುಂದೆ ನಮ್ಮ ದೊಡ್ಡಮ್ಮ ಆಲ್ರೆಡಿ ರಂಗೋಲಿ ಹಾಕಿ ಬಂದಿದ್ದರು, ಬಣ್ಣನೂ ತುಂಬಿದರು, ನಮ್ಮದು ಜಳಕ ಆಯಿತು. ನೋಡಿ ಮಸ್ತಾಗಿ ಎಲ್ಲ ಎಣ್ಣೆ ಹೋಗಂಗೆ ಕ್ಲೀನಾಗಿ ಮೆಹಂದಿ ಗಿಂದಿ ಎಲ್ಲ ಹೋಗಂಗೆ ಸ್ನಾನ ಮಾಡಿದೆ. ನಮ್ಮ ಮದರ್ ಇಂಡಿಯಾ ಕೂಡ ರೆಡಿಯಾಗಿದ್ದರು. ದೇವಸ್ಥಾನಕ್ಕೆ ಹೋಗಬೇಕು, ಯುಗಾದಿ ಹಬ್ಬದಲ್ಲಿ ಎಲ್ಲ ಹೊಸದಾಗಿ ಸ್ಟಾರ್ಟ್ ಮಾಡೋಣ ಅಂತ ನಮ್ಮ ಶ್ರೀ ಗುರು ಕೊಟ್ಟೂರೇಶ್ವರ ಸ್ವಾಮಿಯ ದರ್ಶನಕ್ಕೆ ಹೊರಟ್ವಿ. ನಮ್ಮ ಅತ್ತಿಗೆ, ನನ್ನ ಅಳಿಯ, ನನ್ನ ಸೊಸೆ ಮುದ್ದು, ನಮ್ಮಮ್ಮ, ನಾನು ಎಲ್ಲರೂ ದೇವಸ್ಥಾನಕ್ಕೆ ಹೊರಟ್ವಿ. ನನ್ನ ಸೊಸೆ ಅಂತೂ ಫುಲ್ ಖುಷಿಯಾಗಿಬಿಟ್ಟಿದ್ಲು. ಅತ್ತೆ ಬಂದ್ಲು ಅತ್ತೆ ಬಂದ್ಲು ಅಂತ ಈ ಖುಷಿಯಾಗಿರ್ತಾರೆ, ಆಮೇಲೆ ಅಳೋದಪ್ಪ ಹೋಗ್ಬೇಕಾದ್ರೆ. ಎನಿವೇಸ್ ಇದ್ದಾಗಂತೂ ನನ್ನ ಸೊಸೆ ಮಸ್ತ್ ಖುಷಿ ಖುಷಿ. ನನ್ನ ಅಳಿಯ ನೋಡಿದರೆ ಮಾತಾಡಿಸಿದ್ರೆ ನಾಚ್ಕೊಂಡು ಹೋಗ್ತಾನೆ. ಯಾಕೋ ಬಾಸ್ ನಕ್ಬಿಟ್ರು ವಿಡಿಯೋದಲ್ಲಿ. ಹಬ್ಬ ಹಬ್ಬ. ಹಾಗೆ ನಮ್ಮ ಸೊಸೆ ಹತ್ರ 5ನೇ ಮುತ್ತು ಕೂಡ ಸಿಕ್ತು. ಗ್ಯಾಪಲ್ಲಿ ಯುಗಾದಿ ಹಬ್ಬನ ಯಾಕೆ ಆಚರಿಸ್ತಾರೆ ಅಂತ ತಿಳ್ಕೊಂಬಂದ್ಬಿಡೋಣ. ಯುಗಾದಿ ಅನ್ನೋ ವರ್ಡಲ್ಲಿ ಯುಗ ಅಂದರೆ ಕಾಲ, ಆದಿ ಅಂದರೆ ಆರಂಭ. ಬ್ರಹ್ಮ ಇವತ್ತಿಂದನೇ ಸೃಷ್ಟಿ ಸ್ಟಾರ್ಟ್ ಮಾಡ್ದ ಅಂತ ಹೇಳೋಕ್ಕೆ ಯುಗಾದಿನ ಆಚರಿಸ್ತಾರೆ. ಇನ್ನೊಂದೇನೆಂದರೆ ಚಂದ್ರಮಾನ ಕ್ಯಾಲೆಂಡ್ರಲ್ಲಿರೋ ಹೊಸ ವರ್ಷ ಆರಂಭ ಆಗೋದು ಸಾಮಾನ್ಯವಾಗಿ ಮಾರ್ಚ್ ಮತ್ತು ಏಪ್ರಿಲ್ ತಿಂಗಳಲ್ಲಿ. ಇಡೀ ಭಾರತದಲ್ಲಿ ವಿಶೇಷವಾಗಿ ಕರ್ನಾಟಕ, ಆಂಧ್ರ ಪ್ರದೇಶ, ತೆಲಂಗಾಣ ಮತ್ತು ಮಹಾರಾಷ್ಟ್ರಗಳಲ್ಲಿ ಹಿಂದೂ ಸಂಪ್ರದಾಯದ ಪ್ರಕಾರ ಈ ಹಬ್ಬನ ಆಚರಿಸ್ತಾರೆ. ಅದಲ್ಲದೆ ಇದು ಸಮಾಜದಲ್ಲಿ ಒಗ್ಗಟ್ಟು ಮತ್ತು ಸಂತೋಷನ ಹಂಚುತ್ತೆ. ಐತಿಹಾಸಿಕ ಹಿನ್ನೆಲೆ ಇರೋ ಈ ಹಬ್ಬಕ್ಕೆ ಖಗೋಳಶಾಸ್ತ್ರದ ಸಂಪ್ರದಾಯದ ಪ್ರಕಾರ ಚೈತ್ರ ಮಾಸದ ಮೊದಲ ದಿನ ವಸಂತ ಋತುವಿನ ಆರಂಭವಾಗುತ್ತೆ. ಈ ಸಮಯದಲ್ಲಿ ಪ್ರಕೃತಿಯಲ್ಲಿ ಒಂದು ಹೊಸ ಚೈತನ್ಯ ಬರುತ್ತೆ. ಮರಗಳಲ್ಲಿ ಹೊಸ ಹೊಸ ಚಿಗುರುಗಳು ಮೂಡುತ್ತೆ, ಹೂಗಳು ಹರಳುತ್ತೆ. ಹೊಸ ಜೀವನದ ಸಂಕೇತವಾಗಿ ಎಲ್ಲ ತಾಜಾ ಹಣ್ಣುಗಳನ್ನು ನಾವು ನೋಡ್ಬೋದು. ಇನ್ನು ಈ ಯುಗಾದಿ ಹಬ್ಬದ ಧಾರ್ಮಿಕ ಮಹತ್ವ ಏನಂದರೆ, ಇವತ್ತಿನ ದಿನಾನೇ ಬ್ರಹ್ಮದೇವರು ಸೃಷ್ಟಿನ ಆರಂಭಿಸಿದ್ದು ಅನ್ನೋ ನಂಬಿಕೆ ಕೂಡ ಇದೆ. ಪುರಾಣಗಳ ಪ್ರಕಾರ ವಿಷ್ಣುವಿನ ಮತ್ಸ್ಯ ಅವತಾರದ ಸ್ಮರಣೆ ಕೂಡ ಇದೇ ದಿನದಂದೇ ನಡೆಯುತ್ತೆ. ಹಾಗೆ ಇನ್ನೊಂದು ಕಡೆ ನಮ್ಮ ಜೀವದ ಗೆಳತಿ ಕೂಡ ಅವ್ರ ಮನೆಗೆ ಹೋಗಿದ್ಲು. ಅವ್ರ ಅಮ್ಮ ಭಾಗೀರಥಿ ಅವ್ರ ಜೊತೆ ಯೋಗ ಎಲ್ಲ ಮಾಡಿದ್ಲು. ಅಲ್ಲೇ ಇದ್ದಿದ್ದ ಹಸುಗಳಿಗೂ ಒಂದು ಹಾಯ್ ಹೇಳಿ ಹೊರಟ್ಲು ಮನೆಗೆ. ರಜಾನು ಮುಗಿತಾ ಬಂತು. ಅಮ್ಮ ಸ್ನ್ಯಾಕ್ಸ್ ಮಾಡಿಕೊಡ್ತೀನಿ ಅಂದರು. ಶೇಂಗಾ ಹುರಿದು ಕರ್ಬೇವು ರೆಡಿ ಮಾಡಿ ಒಂದು ಸ್ವಲ್ಪ ಅವಲಕ್ಕಿ, ದಪ್ಪನ ಅವಲಕ್ಕಿನೂ ಸ್ವಲ್ಪ ಹುರಿದಿಟ್ಟು ಎಣ್ಣೆಗೆ ಸ್ವಲ್ಪ ಸಾಸಿವೆ ಜೀರಿಗೆ ಚಟಪಟ ಅಂದಮೇಲೆ ಸ್ವಲ್ಪ ಕರ್ಬೇವು ಹಾಕಿ, ಅದು ಚಟಪಟ ಅಂದಮೇಲೆ ಜಜ್ಜಿರೋ ಬೆಳ್ಳುಳ್ಳಿ ಹಾಕಿ, ಅದು ಸ್ವಲ್ಪ ಬೆಂದಮೇಲೆ ಅಚ್ಕಡಲೆ, ಆಮೇಲೆ ಹುರಿದಿಟ್ಟಿರೋ ಶೇಂಗಾ ಹಾಕಿ, ಅದು ಸ್ವಲ್ಪ ಕ್ಲೀನಾಗಿ ಬೆಂದಮೇಲೆ ಅರಿಶಿನ, ಖಾರದ ಪುಡಿ ಹಾಕಿ ಕ್ಲೀನಾಗಿ ಬೇಯಿಸ್ಬಿಟ್ಟು ಅದನ್ನೆಲ್ಲ ನೆಕ್ಸ್ಟು ಅದು ಘಮ ಬಂದ ತಕ್ಷಣ ಅದಕ್ಕೆ ಆವಾಗಲೇ ಹುರಿದಿಟ್ಕೊಂಡಿರೋ ಅವಲಕ್ಕಿನ ಆ್ಯಡ್ ಮಾಡಿ ಮಿಕ್ಸ್ ಮಾಡಿಬಿಟ್ರೆ ಇನ್ಸ್ಟೆಂಟ್ ರೆಡಿ. ನೆಕ್ಸ್ಟ್ ಇದಕ್ಕೆ ಸ್ವಲ್ಪ ಕೊತ್ತಂಬರಿ, ಹಸಿ ಈರುಳ್ಳಿ ತಿಂದುಬಿಟ್ರೆ ಮುಗ್ದೇ ಹೋಯ್ತು. ಹಸಿ ಈರುಳ್ಳಿ ಕೊತ್ತಂಬರಿ ಹಾಕ್ದಲೆ ಊರಿಗೆ ತೊಗೊಂಡೋಗಿ 1ರಿಂದ 1.5 ತಿಂಗಳು ಇಟ್ಕೋಬೋದು. ಅದಕ್ಕೆ ಗಾಳಿ ಆಡ್ದಲೇ ಇಟ್ಟರೆ ಆರಾಮ್ಸೆ ಇರುತ್ತೆ. ಹಲೋ ಮಗ, ನಿಮ್ಮನೆ ರೆಸಿಪಿ ಹೇಳು ಮಗ.
ಮೊದಲು ದ್ರಾಕ್ಷಿ, ಗೋಡಂಬಿ, ಅಂಜೂರ ಹಣ್ಣು, ಪಿಸ್ತಾ, ಒಣಕೊಬ್ಬರಿ, ಬಾದಾಮಿ, ಉತ್ತುತ್ತಿ ಇವೆಲ್ಲ ಡ್ರೈ ಫ್ರೂಟ್ಸ್ನ ತಗೋಬೇಕು. ಆಮೇಲೆ ಬಾಣಲಿಯಲ್ಲಿ ತುಪ್ಪ ಹಾಕಿ ಎಲ್ಲ ನಾವು ಪೇಸ್ಟ್ ಅಂದರೆ ಆ ಪೇಸ್ಟ್ ಮಾಡಿರೋದನ್ನ ಹಾಕ್ಕೋಬೇಕು. ಹಾಕಿ ಚೆನ್ನಾಗಿ ಕಲಿಸ್ಬೇಕು. ಗೊತ್ತಾಗತ್ತೆ ನಮಗೆ ಅದ್ರ ಸ್ಮೆಲ್ಲಿಂದ ಯಾವಾಗ ಸ್ಮೂತಾಗಿದೆ ಅಂದರೆ ಹೇಗೆ ಅಂತ. ನೆಕ್ಸ್ಟ್ ಅದನ್ನು ಫುಲ್ಲು ಜಜ್ಜಬೇಕು. ಆಮೇಲೆ ಅದನ್ನು ಫುಲ್ಲು ಪ್ರೋಟೀನ್ ಅಂತ ಕರಿತೀವಿ. ಸೊ ಇದು ಡೈಲಿ ಒಂದೊಂದು ತಿನ್ನೋದ್ರಿಂದ ಹೆಲ್ದಿಯಾಗಿ ಇರ್ತೀವಿ, ಫುಲ್ ಹೆಲ್ದಿಯಾಗಿ. So any other dry fruits ತಿನ್ನೋದೇ ಬೇಕಾಗಿಲ್ಲ, ನಾವು ಇದೊಂದು ತಿಂದರೆ ಸಾಕು, ಎಲ್ಲದೂ ಇದರಲ್ಲೇ ಸಿಗುತ್ತೆ.
ಶೇಂಗಾನ ಹುರಿದು, ಕರಿಬೇವು, ಹುಣಸೆಹಣ್ಣು, ಬೆಳ್ಳುಳ್ಳಿ ಇದನ್ನು ಹುರಿದು ಸೈಡಿಗೆ ಇಟ್ಕೊಂಡು ಮೊದಲು ಶೇಂಗಾನ ಕ್ಲೀನಾಗಿ ಮಿಕ್ಸಿಗೆ ಹಾಕ್ಕೊಂಡು ಸ್ವಲ್ಪ ತೊರ್ಗ ಬರ್ಗ ಇರಬೇಕು, ಫುಲ್ ನೈಸ್ ಪೌಡರ್ ಥರ ಮಾಡಬಾರ್ದು, ಅವಾಗ ಅದು ಟೇಸ್ಟ್ ಅಷ್ಟು ಗೊತ್ತಾಗಲ್ಲ. ಇದಕ್ಕೆ ನಾನು ಆವಾಗಲೇ ಹುರಿದಿಟ್ಕೊಳ್ಳೋಕೆ ಹೇಳಿದ್ನಲ್ಲ, ಅದೆಲ್ಲದನ್ನು ಹಾಕ್ಕೊಂಡು ಮಿಕ್ಸಿ ಮಾಡಿಟ್ಕೊಂಡು ಸ್ವಲ್ಪ ಒಣಮೆಣ್ಸಿನ್ಕಾಯಿ ಕೂಡ ಇದಕ್ಕೆ ಹಾಕಬೇಕು, ಆವಾಗ ಒಳ್ಳೆ ಟೇಸ್ಟ್ ಬರುತ್ತೆ. ಅಂದರೆ ಒಣಮೆಣ್ಸಿನ್ಕಾಯಿ ಪುಡಿ ಆದರೂ ಹಾಕ್ಬೋದು, ಇಲ್ಲ ಡೈರೆಕ್ಟ್ ಒಣಮೆಣ್ಸಿನ್ಕಾಯಿನೇ ಹಾಕಿ ನೀವು ಬೇಕಿದ್ದರೂ ಪೌಡರ್ ಮಾಡ್ಬೋದು. ಇದು ರಿಚೆಸ್ಟ್ ಪ್ರೋಟೀನ್ ಕಂಟೆಂಟ್ ಇರುತ್ತೆ ಇದರಲ್ಲಿ. ಅದಕ್ಕೆ ಈಗ ಉತ್ತರ ಕರ್ನಾಟಕದ ಸೈಡೆಲ್ಲ ಇದನ್ನು ಶೇಂಗಾ ಪುಡಿ, ಪುಡಿ ಹಿಂಡಿ ಹಂಗೆಲ್ಲ ಕರೀತಾರೆ. ಇದರಲ್ಲಿ ಸ್ನೇಹಾಂಶ ಜಾಸ್ತಿ ಇರುತ್ತೆ, ಆಯಿಲ್ ಕಂಟೆಂಟ್ ಜಾಸ್ತಿ ಇರುತ್ತೆ. ಅದೆಲ್ಲ ಡ್ರೈ ಪ್ಲೇಸ್ ಅಲ್ವಾ, ಸೊ ಅದಕ್ಕೆ ಆ ಕಡೆ ಮಂದಿ ರೊಟ್ಟಿಗೆ ಈ ಪುಡಿನ ಯೂಸ್ ಮಾಡ್ತಾರೆ. ನೆಕ್ಸ್ಟ್ ಖಾರ ಜಾಸ್ತಿ ತಿನ್ನೋರಿಗೆ ಒಣಮೆಣ್ಸಿನ ಪುಡಿ. ಇದಕ್ಕೆ ಮೊದಲು ಒಣಮೆಣ್ಸಿನ್ಕಾಯಿನ ಹುರಿದಿಟ್ಕೊಂಡು ಅದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು, ಜೀರಿಗೆ, ಜಜ್ಜಿರೋ ಬೆಳ್ಳುಳ್ಳಿ, ಆಮೇಲೆ ಹುಣಸೆ ಹಣ್ಣು, ಒಣಗಿರೋ ಒಣ ಕರಿಬೇವು ಎಲ್ಲ ಹಾಕಿ ಮಿಕ್ಸಿಗೆ ಹಾಕಿ ಇಟ್ಕೋಬೋದು. ಇಲ್ಲಪ್ಪ ನಾ ಇನ್ಸ್ಟೆಂಟ್ ಯೂಸ್ ಮಾಡ್ತೀನಿ ಅಂದರೆ ಒಂದೇ ಒಂದು ಈರುಳ್ಳಿನ ಚೆನ್ನಾಗಿ ಹುರ್ಕೊಂಡು ಆಗಲೇ ಮಾಡಿಟ್ಟಿರೋ ಪುಡಿಗೆ ಹಾಕಿ ಒಂದೇ ಒಂದು ಚಮಚದಷ್ಟು ಬೆಲ್ಲ ಹಾಕಿ ಮಿಕ್ಸಿಗೆ ಮಾಡಿಕೊಂಡು ಈ ಥರ ಕನ್ಸಿಸ್ಟೆನ್ಸಿ ಬಂತು ಅಂದರೆ ಇದಕ್ಕೆ ಬಿಸಿ ಬಿಸಿ ಅನ್ನ ತುಪ್ಪ ಹಾಕ್ಕೊಂಡು ತಿಂತಿದ್ರೆ ಆಹಾ. ತುಂಬ ದಿನ ಇಡೋಂಗಿದ್ರೆ ಆ ಈರುಳ್ಳಿ ಹಾಕ್ದಲೇ ಡೈರೆಕ್ಟ್ ಬರೀ ಒಣ ಪುಡಿ ಅಷ್ಟೇ ಇಡಬೇಕು. ನಮ್ಮಮ್ಮ ನನಗೆ 1 kg ಶೇಂಗಾ ಪುಡಿ, ಅರ್ಧ kg ಮೆಣಸಿನ ಪುಡಿ ಮಾಡಿಕೊಟ್ರು. ಉತ್ತರ ಕರ್ನಾಟಕ ಮಂದಿಗೆ ಇದು ಎರಡು ಇದ್ಬಿಟ್ರೆ ಹೆಂಗೋ ಜೀವನ ಸಾಗಿಸ್ಬಿಡ್ತೀವಪ್ಪ. ಇದಾದಮೇಲೆ ಹಳ್ಳಿಯಿಂದ ನಮ್ಮ ದೊಡ್ಡಪ್ಪ ದೊಡ್ಡಮ್ಮ ಖಾರ ಮಾಡಿಕೊಟ್ಟು ಕಳಿಸ್ತೀನಿ ಅಂತ ಹೇಳಿದರು. ಖಾರ ಮಾಡೋಕ್ಕೆ ಫಸ್ಟು ಕನ್ವೆನ್ಷನಲ್ ಮೆಥಡಲ್ಲಿ ಸೌದೆ ಒಲೆ ಇಟ್ಟು ಎಣ್ಣೆ ಕಾದ ಮೇಲೆ ಆ ಖಾರ ಹಿಟ್ಟಿಂದ, ಇದು ಒಂಥರ ಟೆಕ್ನಿಕ್ ಗುರು, ನಾವೆಲ್ಲ ಮಾಡೋಕ್ಕೋದ್ರೆ ಬರಲ್ಲ. ಈ ಥರ ಮಾಡಿ ಕ್ಲೀನಾಗಿ ಅದು ಫ್ರೈ ಆದಮೇಲೆ ಅದು ಗೋಲ್ಡನ್ ಬ್ರೌನ್ ಕಲರ್ ಬರುತ್ತೆ. ಆಮೇಲೆ ಎಣ್ಣೆಯಿಂದ ತೆಗೆದು ಹಾಕಿತ್ತು. ನಿಜವಾಗ್ಲೂ ಗರಿ ಗರಿ ಅಂತ ಅಂತಿತ್ತು. ಇದು ಎಷ್ಟು ಕ್ಲೀನಾಗಿ ಬೇಗ ತೆಗಿಬೇಕು, ಒಂದು ಸ್ವಲ್ಪ ಲೇಟಾದ್ರೂ ಕಪ್ಪಾಗಿಬಿಡುತ್ತೆ. ಇದಿಷ್ಟು ಖಾರ, ಇದನ್ನು ಮಂಡಕ್ಕಿ ಜೊತೆ ಎಲ್ಲ ತಿಂತಾರೆ ನಮ್ಮ ಸೈಡು. ನೆಕ್ಸ್ಟು ಇದಕ್ಕೆ ಬುಗ್ಗಿ ಅಂತ ಕರೀತಾರೆ, ಇದು ನಿಮ್ಮ ಸೈಡ್ ಏನಂತ ಕರೀತಾರೆ ಅಂತ ಹೇಳಿ.
ಇದಕ್ಕೆ ಏನೇನು ಬೇಕೋ ಎಲ್ಲ ಹಾಕಿ, ಇದರಿಂದ ಹಾಕಿ ಏನೇನು ಟೆಕ್ನಿಕಪ್ಪ, ನಾನು ಹೀಗೆಲ್ಲ ಮಾಡ್ತಾರೆ ಅಂತ ಗೊತ್ತೇ ಇದ್ದಿಲ್ಲ. ನೆಕ್ಸ್ಟ್ ಇದು ಕೂಡ ಗೋಲ್ಡನ್ ಬ್ರೌನ್ ಬಂದಮೇಲೆ ಇದ್ರದ್ದು ಕನ್ಸಿಸ್ಟೆನ್ಸಿ ಈ ಥರ ಇರಬೇಕಂತೆ. ಇದು ಒಳಗಡೆ ಹಿಂಗಂದಾಗ ಚಟ್ ಅನ್ಬೇಕಂತೆ. ಆ್ಯಂಡ್ then next ಇದಕ್ಕೆ ಕರಿಬೇವು, ಆಮೇಲೆ ಅದು ಈ ಥರ ಕರುಮ್ ಕರುಮ್ ಅನ್ನಂಗೆ ಆಗಬೇಕು. ನೆಕ್ಸ್ಟ್ ಒಂದು ಸ್ವಲ್ಪ ಒಣಮೆಣಸಿನ್ಕಾಯಿ, ಜಜ್ಜಿರೋ ಬೆಳ್ಳುಳ್ಳಿ, ಇದನ್ನೆಲ್ಲ ಆವಾಗಲೇ ಮಾಡಿಟ್ಕೊಂಡ್ವಲ್ಲ ಅದಕ್ಕೆ ಹಾಕಿ. ನೆಕ್ಸ್ಟು ಶೋ ಸ್ಟಾಪರ್, ನಮ್ಮ ಶೇಂಗಾ ಬೀಜ, ಹಚ್ಕಡಲೆ ಇದೆಲ್ಲದನ್ನು ಹಾಕಿ ಕ್ಲೀನಾಗಿ ಮಿಕ್ಸ್ ಮಾಡಿದರೆ ಮಿಕ್ಸ್ಚರ್ ರೆಡಿ. ಇದನ್ನು ತುಂಬ ದಿನ ಇಟ್ಕೊಳ್ಳೋಕ್ಕಾಗಲ್ಲ, ಅಂದರೆ ಕಂಪೇರ್ ಟು ಬೇರೆದೆಲ್ಲ, ಯಾಕಂದರೆ ಎಣ್ಣೆ ಜಾಸ್ತಿ ಹಾಕಿರ್ತಾರಲ್ಲ. ನೆಕ್ಸ್ಟು ಇದು ಹುಣಸೆ ಬೀಕ ಕ್ಲೀನಾಗಿ ತೊಳೆದು ಒಂದು ಸ್ವಲ್ಪ ಹೊತ್ತು ನೀರು ಹೋಗೋವರೆಗೂ ಬಿಟ್ಟು, ಆಮೇಲೆ ಅದನ್ನು ಕೂಡ ಚೆನ್ನಾಗಿ ಸೌದೆ ಒಲೆಯಲ್ಲಿ ಹುರಿದು. ಹಾಂ, ಈ ಹುಣಸೆ ಬೀಜ ನಿಮ್ಗೇನಾದರೂ ಯೂರಿನರಿ ಟ್ರ್ಯಾಕ್ಟ್ ಇನ್ಫೆಕ್ಷನ್ ಇದ್ದರೆ, ಯಾವುದಾದ್ರೂ ಇನ್ಫೆಕ್ಷನ್ಸ್ ಇದ್ದರೆ ಎಲ್ಲದಕ್ಕೂ ತುಂಬ ಒಳ್ಳೆಯದು. ಇದನ್ನ ಯಾವ ರೀತಿ ಕನ್ಸ್ಯೂಮ್ ಮಾಡಬೇಕು ಅಂತ ಹೇಳ್ತೀನಿ. ನೆಕ್ಸ್ಟ್ ಈ ಥರ ಸಿಪ್ಪೆ ಬಿಡಿಸಿ ಇಟ್ಕೋಬೇಕು. ಇದನ್ನೇ ಡೈರೆಕ್ಟ್ ಪುಡಿ ಮಾಡಿ ಕೂಡ ಕೆಲವೊಬ್ರು ಕನ್ಸ್ಯೂಮ್ ಮಾಡ್ತಾರೆ. ಬೇಡ ಅಂದರೆ ಇದನ್ನು ಈ ಥರ ನೆನೆ ಇಡಬೇಕು. ಸ್ವಲ್ಪ ಉಪ್ಪು ನೀರು ಹಾಕಿ ನೆನೆ ಇಡಬೇಕು. ನೋಡಿ, ಇದಿನ್ನು ಒಳಗಡೆ ಸ್ವಲ್ಪ ವೈಟ್ ವೈಟ್ ಇದೆ, ಕಂಪ್ಲೀಟಾಗಿ ನೆಂದಿಲ್ಲ. ಇನ್ನೊಂದು 3-4 ತಾಸು ಬಿಟ್ಟೆ ಆಮೇಲೆ ಇಷ್ಟು ಚೆನ್ನಾಗಿ ನೆನೀತು. ಇದನ್ನು ನೀವು ಬೇಕಿದ್ದರೆ ಕನ್ಸ್ಯೂಮ್ ಮಾಡ್ಬೋದು.
ಹೆಂಗೆ ಕಾಣಕತ್ತೀನಿ? ಸೂಪರ್. ಇದೇ ಕೆಲಸ ಇವತ್ತು ಯುಗಾದಿ ಹಬ್ಬಕ್ಕೆ ಮನೆಗೆ ಬಂದಿದ್ದೆ.
ನೋಡಿದ್ರಲ್ಲ, ಈ ರೀತಿ ರೆಡಿಯಾಗಿ ನಾವು ಅಮ್ಮಂಗೆ ಸರಿ ಕಾಟ ಕೊಟ್ಟು ಕೊನೆಗೂ ಅಂತೂ ಇಂತೂ ರೀಲ್ ಗೀಲೆಲ್ಲ ಮಾಡಿ ಮುಗಿಸಿ.
ನಾನು ತಿರುಗ್ಬಿಡ್ತೀನಿ. ಹಿಂಗ್ ಮಾಡಿ ಹೆಂಗಾರ ಮಾಡಮ್ಮ, ಏನಾರ ಮಾಡಮ್ಮ. ನಾನು ಬೈರಲ್ ಆಗ್ಬಿಡ್ತೀನಿ.
ಏನ್ಲಾ?
ತಪ್ಪು ತಿಳ್ಕೊಳಲ್ಲ ಬಿಡುಗರು.
ತಿಳ್ಕೊಳ್ಳ.
ಹೇಳದ್ನಲ್ಲ ತಪ್ಪು ತಿಳ್ಕೊಳಲ್ಲ ಅಂತ.
ಏ, ಒಂದ್ಸಲ ತಿಳ್ಕೊಂಡ್ ನೋಡು.
ಕಣ್ಣಲ್ಲಿ ಎದುರಿಸ್ತಾಳೆ ನಮ್ಮಮ್ಮ ನೋಡಿ. ಇದಿಷ್ಟು ಇವತ್ತಿನ ವ್ಲಾಗ್ ಆಗಿತ್ತು. ಇದಿಷ್ಟು ನಮ್ಮ ಮನೆಯಲ್ಲಿ ಯುಗಾದಿ ಹಬ್ಬ ಇಷ್ಟು ಚೆನ್ನಾಗಿ ಆಚರಿಸಿದ್ವಿ. ನೀವು ಕೂಡ ನಿಮ್ಮ ನಿಮ್ಮ ಮನೆಗಳಲ್ಲಿ ಯುಗಾದಿ ಹಬ್ಬನ ಆಚರಿಸಿ. ಇಷ್ಟು ಹೇಳುತ್ತಾ ಒನ್ಸ್ ಅಗೇನ್ ಹ್ಯಾಪಿ ಯುಗಾದಿ. ಎಲ್ಲರೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಕಮೆಂಟ್ಸ್ ಮಾಡಿ, ಏನಾದರೂ ಇದ್ರೆ ಸಜೆಷನ್ಸ್ ಕೊಡಿ. ನಿಮಗೆ ನಾನು ಹೇಳೋದು ಏನಾದರೂ ಯೂಸ್ಫುಲ್ ಅಂತ ಅನಿಸಿದ್ರೆ ನಿಮ್ಮ ಫ್ಯಾಮಿಲಿ ಮೆಂಬರ್ಸ್ ಜೊತೆ ಕೂಡ ಶೇರ್ ಮಾಡಿ. So like, share and subscribe. Thank you for watching.